ನಮಸ್ತೆ. ಈ ಕಡೆ ಒಂದು ನಿಮಿಷ. ಸುಹಾನ ಮತ್ತು ನಿತಿನ್ ಇವತ್ತು ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ರಸ ಋಷಿ ಕುವೆಂಪು ಅವರ ಆದೇಶದಂತೆ ಕುವೆಂಪು ಮಂತ್ರಮಾಂಗಲ್ಯದ ತತ್ವದ ಅಡಿಯಲ್ಲಿ ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವಂಥ ಈ ಹೊಸ ಜೋಡಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ, ಆಶೀರ್ವಾದ ಮಾಡ್ತೀನಿ. ಬಹುಶಃ ಎಲ್ಲ ಕಾಲಕ್ಕೂ ಅವರ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾನು ಇರ್ತೀನಿ. ತಾವು ತಮ್ಮ ಬದುಕನ್ನ, ಜೀವನವನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ನಾವು ಸಹ ಕುವೆಂಪು ಮಂತ್ರಮಾಂಗಲ್ಯದ ಮದುವೆನೇ ಆಗಿದ್ದು, ಬಹುಶಃ ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ. ಕುವೆಂಪು ಮಂತ್ರ ಮಾಂಗಲ್ಯ ಮದುವೆ ಆದವರೆಲ್ಲ ತುಂಬ ಚೆನ್ನಾಗಿದೆ ನಮ್ಮ ಕಣ್ಣೆದುರುಗಡೆ. ನಾನು ಅಲ್ಲೇ ಹೇಳಿದ್ದೆ, ಸಹ ಸುಹಾನಾಗಿ ಹೇಳಿದ್ದೆ, ಕವಿ ಶೈಲಿಯಲ್ಲೇ ಆಗ್ಬ ಆಗ್ರಂತೆ ಅಂತ. ಆಮೇಲೆ ಇಲ್ಲ, ಇಲ್ಲೇ ಹಾಕಬೇಕು ಅಂತ ಹೇಳಿದ್ರು. ಅದ್ಭುತ ಪರಿಸರ, ಈ ನಿಸರ್ಗದ ಮಡಿಲಲ್ಲಿ ಇಂಥದ್ದೊಂದು ಅದ್ಭುತವಾದಂಥ ಮದುವೆಯ ಕಾರ್ಯಕ್ರಮ. ಬಹುಶಃ ಭಾರಿ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆಗೆ ಹೋಗಿದ್ದೀವಿ, ಅಷ್ಟೊಂದು ಸಡಗರ ಸಂಭ್ರಮ ನಮಗೆ ಅನಿಸೋದಿಲ್ಲ. ಈ ವಾತಾವರಣದ ಮದುವೆಯಲ್ಲಿ ಭಾರಿ ಸಂಭ್ರಮ ಅನಿಸುತ್ತೆ, ಸಡಗರ ಅನಿಸುತ್ತೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಾನು ಶುಭ ಕೋರ್ತೀನಿ. ಅವರೆಲ್ಲರೂ ಸಹ ಆ ಕುಟುಂಬ ಯಾವ ಹಂತಕವೂ ಬೇಡ, ಯಾವ ನೋವಾಗಲಿ ಯಾವ ಬೇಸರ ಆಗಲಿ ಯಾರಿಗೂ ಏನು ಬೇಕಾಗಿಲ್ಲ. ಬಹುಶಃ ಬಸವಣ್ಣವ್ರು ಹೇಳೋ ಹಾಗೆ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ. ಮನುಷ್ಯತ್ವ, ಮಾನವೀಯತೆ ಭಾರಿ ಮುಖ್ಯ ಜೀವನದಲ್ಲಿ.